ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವಾಗ ನಾವು IPL 2024 ಟಿಕೆಟ್ನ ಯಾವ ಥರ ಬುಕ್ ಮಾಡಬೇಕಂತ ಹೇಳಿಕೊಡ್ತಾ ಇದ್ದೀನಿ. ಮೊಟ್ಟ ಮೊದಲಿಗೆ ನಮ್ಮ ಫೋನ್ನಲ್ಲಿ ಪೇಟಿಎಮನ್ನು ಆನ್ ಮಾಡಬೇಕು. ಪೇಟಿಎಮನ್ನು ಆನ್ ಮಾಡಬೇಕು. ನಾ ಈಗ ಪೇಟಿಎಮನ್ನು ಆನ್ ಮಾಡ್ತಿದ್ದೀನಿ. ಪೇಟಿಎಮ್ಮನ್ನು ಆನ್ ಮಾಡಿ ಸ್ಕ್ರೋಲ್ ಮಾಡಬೇಕು. ಕೆಳಗಡೆ ಸ್ಕ್ರೋಲ್ ಮಾಡಿದ ತಕ್ಷಣ ಇಲ್ಲಿ ನಾವು ಸರ್ಚ್ ಮಾಡಬೇಕು. ಎವೆಂಟ್ಸ್ ಅಂತಿರುತ್ತೆ. ಬುಕ್ಕಿಂಗ್ ಟಿಕೆಟ್ಸಲ್ಲಿ ಹೋಗಿ ಎವೆಂಟ್ಸ್ ಅಂತಿದೆ, ಇಲ್ಲಿದೆ ನೋಡಿ. ಇಲ್ಲಿ ಎವೆಂಟ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಮಾಡಿದ ತಕ್ಷಣ ಇಲ್ಲಿ ನಮಗೆ ಈ ಥರ ನೋಟಿಫಿಕೇಶನ್ ಬರುತ್ತೆ. ಇಲ್ಲಿ ಬಂದಿದೆ ನೋಡಿ. ಇಲ್ಲಿ GT ಮತ್ತು ಮುಂಬೈ ಮ್ಯಾಚ್ ಇದೆ, ಬಾಜು ಪಂಜಾಬ್ ಮತ್ತು ಡೆಲ್ಲಿ ಮ್ಯಾಚ್ ಇದೆ. ಇದು ಮೊಹಾಲಿಯಲ್ಲಿದೆ. ಈಗ ನಾವು ಒಂದು ಯಾವುದು ನಿಮ್ಗೆ ಯಾವುದು ಇಷ್ಟ ಆಗಿರ್ತಕ್ಕಂಥ ಮ್ಯಾಚ್ನ ಕ್ಲಿಕ್ ಮಾಡಬೇಕು. ಮಾಡಿದ ತಕ್ಷಣ ಇಲ್ಲಿ ಬೈ now ಅಂತ ಇರುತ್ತೆ ಕೆಳಗಡೆ, ಬೈ now ಮೇಲೆ ಕ್ಲಿಕ್ ಮಾಡಬೇಕು. ಮಾಡಿದ ತಕ್ಷಣ ಇಲ್ಲಿ ಕೆಳಗಡೆ ಅಮೌಂಟ್ ಇರುತ್ತೆ. ನಿಮ್ಗೆ ಎಷ್ಟು ಒಂದು ಮೊತ್ತದ ಅಮೌಂಟ್ ಟಿಕೆಟ್ ಬೇಕಾಗಿದೆ, ನಿಮ್ಮ ರೇಟ್ ಎಷ್ಟಿದೆ ಅಂತ ಆ ರೇಟನ್ನು ಸೆಲೆಕ್ಟ್ ಮಾಡ್ಕೋಬೇಕು. ನಾನಿಲ್ಲಿ ಸೆಲೆಕ್ಟ್ ಮಾಡ್ಕೋತಿದ್ದೀನಿ, ಒಂದು ರೇಟ್ ಸೆಲೆಕ್ಟ್ ಮಾಡ್ಕೋತಿದ್ದೀನಿ. ವೇಟ್ ಮಾಡಿ, 2000 ರೂಪಾಯಿ ಸೆಲೆಕ್ಟ್ ಮಾಡ್ತಾಯಿದ್ದೀನಿ ನಾನು. 2000 ರೂಪಾಯಿಯನ್ನು ಸೆಲೆಕ್ಟ್ ಮಾಡ್ತಾಯಿದ್ದೀನಿ. 2000 ರೂಪಾಯಿ ಟಿಕೆಟ್ ಬೇಕಾಗಿದೆ, 2000 ರುಪೀಸ್ ಟಿಕೆಟ್ ಬೇಕಾಗಿದೆ ನನಗೆ. ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಏನು ಕಲರ್ಸ್ ಏನಿದೆ, ವೈಟ್ ಆಗಿದೆಯಲ್ಲ ಅದು ಸೇಲ್ ಆಗಿದೆ. ಇಲ್ಲಿ ಏನು ಬ್ಲೂ ಕಲರಲ್ಲಿ ಏನಿದೆಯಲ್ಲ ಸೀಟು, ಇದು ಸೀಟ್ ಸೆಲೆಕ್ಟ್ ಮಾಡ್ಕೊಂಡು ಕ್ಲಿಕ್ ಮಾಡ್ಕೋಬೇಕು. ಮಾಡಿದ ತಕ್ಷಣ ಇಲ್ಲಿ ವ್ಯೂ ಬರುತ್ತೆ, ಇಲ್ಲಿ ಆ್ಯಡ್ ಬರುತ್ತೆ. ಇಲ್ಲಿ ಮೇಲ್ಗಡೆ ನಿಮ್ಮ ಟೂ ವೀಲರ್ ಪಾರ್ಕಿಂಗ್ ಮತ್ತು ಫೋರ್ ವೀಲರ್ ಪಾರ್ಕಿಂಗ್ ಏನಾದರೂ ಇದ್ದರೆ ನಾವಿಲ್ಲಿ ಆ್ಯಡ್ ಮಾಡ್ಕೋಬೋದು. ಇಲ್ಲೇ ನಾವು ಆನ್ಲೈನ್ ನಮಗೆ ಯಾವುದು ಯಾವ ಅವಶ್ಯಕತೆ ಇಲ್ಲ, ಸ್ಕಿಪ್ ಮಾಡಬೇಕು. ಸ್ಕಿಪ್ ಮಾಡಿದ ತಕ್ಷಣ ಇಲ್ಲಿ ಕೆಳಗಡೆ ಪಿಕಪ್ ಟಿಕೆಟ್ ಅಂತ ಇರುತ್ತೆ, ಫ್ರೀ ಪಿಕಪ್ ಟಿಕೆಟ್ ಅಂದರೆ ನಾವು ಸ್ಟೇಡಿಯಂ ಹತ್ರ ಹೋಗಿ ಪಿಕಪ್ ಮಾಡ್ಕೋಬೇಕು. ಕೆಳಗಿಂದು ಡೆಲಿವರಿ ಟಿಕೆಟ್ ಅಂದರೆ ನಮ್ಗೆ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಕೊಡಬೇಕು. ನೆಕ್ಸ್ಟ್ ಕೊಟ್ಟ ತಕ್ಷಣ ಇಲ್ಲಿ ನೋಡಿ ಈ ಥರ ಬರುತ್ತೆ. GST ಸಮೇತ 2000 ರೂಪಾಯಿ ಟಿಕೆಟ್ ಮತ್ತು 141 ರೂಪಾಯಿ GST ಬಂದಿದೆ. ಕಂಟಿನ್ಯೂ ಹೊಡಿಬೇಕು. ಕಂಟಿನ್ಯೂ ಹೊಡಿದ ತಕ್ಷಣ ಇಲ್ಲಿ ನಿಮ್ಮ ಡೀಟೇಲ್ಸನ್ನು ಫಿಲಪ್ ಮಾಡಬೇಕು. ನಿಮ್ಮ ಹೆಸರು, ಮೊಬೈಲ್ ನಂಬರು, ಪಿನ್ ಕೋಡು, ನಿಮ್ಮ ಸ್ಟೇಟು, ಜಿಮೇಲ್. ಯಾಕಂದರೆ ಜಿಮೇಲ್ ಕಂಪಲ್ಸರಿ ಹಾಕಬೇಕು. ಹಾಕಿದ ತಕ್ಷಣ ಇಲ್ಲಿ ನಾವು ಆನ್ಲೈನ್ ಪೇಮೆಂಟ್ ಮಾಡಬೇಕು. ಪೇಮೆಂಟ್ ಕೇಳುತ್ತೆ, ಆನ್ಲೈನ್ ಪೇಮೆಂಟ್ ಮಾಡಬೇಕು. ಮಾಡಿದ ತಕ್ಷಣ ಆಟೋಮೆಟಿಕ್ಕಾಗಿ ಟಿಕೆಟ್ ನಿಮ್ಮ ಜಿಮೇಲ್ಗೆ ಬಂದಿರುತ್ತೆ. QR code ಬರುತ್ತೆ. ಆ QR ಕೋಡನ್ನು ಇನ್ನು ನಿಮ್ಮ ಸ್ಟೇಡಿಯಂ ಸಮೀಪದಲ್ಲಿ ಸ್ಟೇಡಿಯಂ ಹತ್ರ ಹೋಗಿ ಆ QR ಕೋಡನ್ನು ತೋರಿಸಿದರೆ ನಿಮಗೆ ಟಿಕೆಟನ್ನು ಕೊಡ್ತಾರೆ. ಧನ್ಯವಾದ.